ಆಸ್ತಿ ಐಶ್ವರ್ಯಕ್ಕೆಲ್ಲ ಮನಸ್ಸು ಹೆಣ್ಣು ನಾನಲ್ಲ. ನಾನು ತಾಳಿ ಕಟ್ಟಿಕೊಂಡು ಆ ಮನೆಯಿಂದ ಬಿಟ್ಟು ಬಂದಾಗಿದ್ದಲ್ಲ, ಈ ತಾಳಿಯ ಬೆಲೆ ನಿನ್ನಂತ ಮೂರ್ಖನಿಗೆ ಏನಾಗ ಗೊತ್ತಾಗ್ಬೇಕು ರಾಕ್ಷಸ. ನೋಡು, ಇನ್ನೊಂದು ಹೆಜ್ಜೆ ಮುಂದೆ ಗಿಟ್ಟು ಬಂದಿದ್ದಾದ್ರೆ ನನ್ನಿಂದಲೇ ನಿನ್ನ ಕೊಲೆ ಆದಿತ್ತು. ಎಚ್ಚರ
ಎಚ್ಚರ. ನನಗೆ ಎಚ್ಚರ ಹೇಳುವ ಹುಚ್ಚೆಯನ್ನೇ ಆಶ್ಚರ್ಯವಾಗುವಂತ ಅರವತ್ತು ಕೊಲೆ ಮಾಡಿರುವ ಈ ಛಲದಂಕ ಮಲ್ಲನಿಗೆ ಕೊಲೆ ಬೆದರಿಕೆ ಹಾಕುವೇ? ನಿನ್ನ ಕೆಂಪಾದ ಕೆನ್ನೆಗೆ ನಾ ಮುತ್ತಿಟ್ಟು ಮುತ್ತಿನ ಪಲ್ಲಕ್ಕಿಯ ಮೇಲೆ ಮಲಗಿಸಬೇಕೆಂದು ಓಡೋಡಿ ಬಂದಿರುವ ಈ ಸರ್ದಾರ ವಿಕ್ರಮನಿಗೆ ನೀ ಜರೆದು ಮಾತನಾಡಿದರೆ ಈಗಲೇ ಮುರಿದು ಬೀಳುವಾಗ ನಿನ್ನ ಶೀಲ ಸುಭದ್ರ ಕೋಟೆ.
ಎಲ್ಲ ಹುಚ್ಚ. ಶೀಲವೆಂದರೆ ಅದೇನೋ ಮಾರ್ಕೆಟಿನಲ್ಲಿ ಸಿಗುವ ಹಣ ಎಂದು ತಿಳಿದುಕೊಂಡಿದ್ದೀಯಾ ನೀನು? ನೋಡು, ಈ ದುರಾಳ ದುರಾಂತಕ್ಕೆ ಈಡಾಗಿದ್ದೆ ನೀನ್ ನಿಜವಾದ್ದೆ ಆದ್ರೆ ನೀ ಮಹಾಸಾಧ್ಯ ಮತ್ತೊಂದು ಅವತಾರವನ್ನು ಎತ್ತಿ ನಿನ್ನನ್ನು ತುಂಡು ತುಂಡಾಗಿ ಕತ್ತರಿಸಿ ಹಾಕುತ್ತಾಳೆ.
ಸಹಾತ್ವೆ ಮಹಾಸಾಧ್ವಿ ಮುಸುಕಿನ ಮರೆಯಲ್ಲಿ ಎಸೆ ಮನೆ ನೇರಿ ಸತ್ತನಿಗೆ ಸಾರ್ಗ ಬಾರ್ಗ ಹೇಳಿ ಅಪವಿತ್ರವಾಗಿ ಗುಣವಂತನ ಮಾವನ ಕೈ ಹಿಡಿದು ಈ ಕಾಡಡುವಿಗೆ ಬಂದ ನೀನ್ಯಾವ ಮಹಾಸಾಧ್ವಿ? ನಿರ್ಮಲ ಎಂಬ ಕರುಮದೆಯನ್ನು ತೋಡಕ್ಕಾಗಬಾರದೆಂದು ನಿನ್ನ ತಂದೆಗೆ ಹೇಳಿ ಅವಳನ್ನು ಕೊಲೆ ಮಾಡಿಸಿದ ನೀನ್ಯಾವ ಮಹಾಸಾಧ್ವಿ? ಕಾವೇರಿ, ನಿನ್ನ ಎಷ್ಟು ಕುತಂತ್ರವನ್ನು ಮುಚ್ಚಿಟ್ಟು ನೀ ರೆಕ್ಕೆ ತೆರೆದು ಹಾರಾಡಿದರು ನಿನ್ನ ಪುತ್ತ ಎನಿಸುವ ಈ ವಿಕ್ರಮನೆಯಲ್ಲಿದೆ.
ಇದುವರೆಗೆ ಈ ಮಾತನ್ನು ಬೊಗಳಿದೆಯಲ್ಲ, ನೀನೇನ ಮನುಷ್ಯನೋ, ನೀನೊಬ್ಬ ಗಂಡಸನೋ ಅಥವಾ ಷಂಡನೋ?
ಅಲ್ಲಿವರೆಗೆ ಸುಮ್ಮನೆ ಕುಳಿತು ನಿಮ್ಮ ಕೀರ್ತಿ ಶಿಖರ ನೋಡುವಷ್ಟು ಮಂಕಲ್ಲ ಈ ವಿಕ್ರಮ. ಸುಮ್ಮನೆ ಸುಮ್ಮರಂತೆ ರಾಜಮುಖನ ಧರಿಸಿ ನಿನ್ನ ಎಳವೇ ನನ್ನ ಆಗಾರಕ್ಕೆ.
ಆ ನನ್ನ ದೇವಿಯನ್ನು ಎಳೆದೊಯ್ತೇನೆ ಅಂತ ಹಠ ತೊಟ್ಟು ಬಂದ ತನಗೆ ಆ ಸೈನಿಕವನ್ನು ಕೂಡ ತನ್ನ ಕಳೆಬರವನ್ನು ಕಳೆದುಕೊಂಡು ಹೋದಂತೆ ಈಗ ನೀನೇನಾದರೂ ನನ್ನ ಹೊತ್ತು ಒಯ್ದು ಅಂತ ಬಂದಿದ್ದಾದ್ರೆ ಆ ದೇವರು ಸಂವರಿಸಿ ಬಂದು ನಿನ್ನನ್ನು ತುಂಡು ತುಂಡಾಗಿ ಕತ್ತರಿಸಿ ಹಾಕುತ್ತಾನೆ ಆ ನನ್ನ ಪಾಲಿನ ದೇವರು.
ನಿನ್ನ ರಾಜನಿಗೆ ಹೆದರಿ ಆ ಏಡಿ ಉಷ್ಣನೆ ಕೂಗಿ ಕರೆದ ಅವಳ ಬಲ ಶಕ್ತಿ ಬಲಪಡಿಸಿಕೊಂಡ ಆ ದೇವಿ ಚರಿತ್ರೆ ಹೇಳಬೇಡ ಮುಂದೆ.
ಅವರಂತೆ ನನ್ನ ಪತಿದೇವರು ಬಂದು ನನ್ನ ಶೀಲವನ್ನು ಕಾಪಾಡೇ ಕಾಪಾಡುತ್ತಾನೆ. ಓಯ್, ಬಾರೋ ಗಂಡಸಾಗಿ ಮುಂದಕ್ಕೆ.
ಏ ಬಡದಾರದ ಹೆಣ್ಣೆ, ನಿನ್ನ ಹನ್ನೊಂದು ಸುತ್ತಿನ ಮಾತಿನ ಮುಂದೆ ನನ್ನ ತೊಂದರೆ ನಿನಗೆ ಅರ್ಥವಾಗದಿದ್ದರೆ ವ್ಯರ್ಥ ದುಃಖಕ್ಕೆ ಈಡಾಗಿದ್ದು ನಿನ್ನ ಶರೀರ. ಸೂರ್ಯ ಸರ್ದಾರವೇ ನಾವೆಂದು ಉಗುಲೆದ್ದು ನಮ್ಮ ಮೇಲೆ ಬಂದವರೆಲ್ಲ ಬೊಬ್ಬೆಯವರ ಬರೋಬ್ಬರಿ ಕೊಲೆಯಾಗಿದ್ದಾರೆ ನನ್ನ ಕೈಯಲ್ಲಿ. ಈ ವೀರ ವಿಕ್ರಮ ಕೈ ಎತ್ತಿದರೆ ಆಕಾಶವೇ ತತ್ತರಿಸಿ ನಮ್ಮ ಸುಟ್ಟಿನ ಅಲ್ಲಲ ಕುಲವಾಗುವುದು ನನ್ನ ಸಿಂಹ ಗರ್ಜನೆಗೆ. ಆ ನನ್ನ ಸಿಡಿಲಿನ ಸಪ್ಪಳಕ್ಕೆ ನೀ ಸುಟ್ಟು ಭಸ್ಮಾಗಿಂದ ಮುಂಚಿತವಾಗಿ ನೀ ನನ್ನ ಮಂಚವೇರಿ ಸುಖ ನೀಡಿದರು ಸರಿ, ಇಲ್ಲವಾದರೆ
ಇಲ್ಲ, ನಿನ್ನಿಂದ ನನಗೆ ಏನು ಮಾಡಲು ಸಾಧ್ಯವಿಲ್ಲ. ಈ ಶಕ್ತಿ ಹನ್ನೊಂದನೇ ಅವತಾರವನ್ನು ಎತ್ತಿ ಬಂದು ನನ್ನ ಶೀಲವನ್ನು ಕಾಪಾಡಿ ಕಾಪಾಡುತ್ತಾರೆ ಆ ದೇವರು. ಇದು ಮಾತ್ರ ನಿನ್ನಿಂದ ಸಾಧ್ಯವಿಲ್ಲ. ಇದನ್ನು ಆ ದೇವರ ಕಳಪರವನ್ನು ಆದುಕೊಳ್ಳಲಿ, ಯಾರಾದರೂ ಬಂದು ಕಾಪಾಡಿ ಕಾಪಾಡುತ್ತಾರೆ.
ಕಣ್ಣಿಟ್ಟ ಹೆಣ್ಣು ಕರೆ ತೆಗೆದುಕೊಳ್ಳುವ ಈ ಛಲದಂಕ ಮಲ್ಲನಿಗೆ ನೀ ಜರೆದು ಮಾತನಾಡಿದರೆ ಈಗಲೇ ಮುರಿದು ಬೀಳುವುದು ನಿನ್ನ ಶೀಲ ಸುಭದ್ರೆಯ ಕೋಡೆ.
ಬೇಡ, ನನ್ಗೇನ್ ಮಾಡ್ಬೇಡ, ನನ್ನನ್ನು ಬಿಟ್ಟು ಬಿಡು. ಅಯ್ಯೋ, ಯಾರಾದ್ರೂ ಬಂದು, ಅಯ್ಯೋ ಕಾಪಾಡಿ.
ಕೈ ಬಿಡಲೇ ನಿನ್ನ ಮರದಿಯನ್ನು.
ನನ್ನ ಪ್ರೇಮ ಯುದ್ಧದಲ್ಲಿ ಧಾವಿಸುವ ನೀನಾರಲೇ ಕೂಡಲೇ
ಒಲ್ಲದ ಎಣ್ಣಿಗೆ ಒತ್ತಾಯಿಸಿ ನಾವೇ ಛಲಗಾರಿಗೆಂದು ನಲಿವ ನಿಮ್ಮ ಎಲುಬು ರಕ್ತ ತೀಪಲೋಡಿ ಬಂದ ನಾನಿವಳ ಕಂಡ ನಿಮ್ಮಂತ ಪುಡಾರಿಗಳಿಗೆ ಮಿಂಡ.
ಲೇ ಬಂದ ನಿನಗೆ ಹಾಕೊಂಡು ಬರತ್ತಕ್ಕಂದವೇ ನಮ್ಮ ಕೈಯಲ್ಲಿ ಸಿಕ್ಕು ವಿಲಿ ವಿಲಿ ಒದ್ದಾಡುತ್ತಿರುವಾಗ ನೀ ನಮಗೆ ಎದುರಾಗಿ ಬರ್ತೀಯ ಕೂಡಲೇ?
ಎದುರಾಗುವುದಷ್ಟೇ ಯಾಕಲೇ, ನಿಮ್ಮಂತ ಅನೇಕ ಬಡವರ ರಕ್ತದಿಂದ ಎಪ್ಪುಗಟ್ಟಿರುವ ನಿಮ್ಮ ಘಟ ಉರುಳಿಸಬೇಕೆಂದು ಬಂದಿರುವೆ. ನನ್ನ ಚಂಗುಲಾಬಿಗೆ ಕೈ ಚಾಚಿದೆಯಾ ಮಗನೇ?
ಸ್ವಾಮಿ, ನೀಲಿ ನಿಮ್ಮ ಹೆಸರನ್ನು ಹೇಳಿಕೊಂಡು ಎಲ್ಲಾದರೂ ಬದುಕುಕೊಳ್ಳಲಿ, ಬಿಟ್ಟು ಬಿಡಿ ಅವನನ್ನು.
ಇಲ್ಲ ಕಾವೇರಿ, ಇಲ್ಲ. ಹಳ್ಳಿಯಿಂದ ದಿಲ್ಲಿವರೆಗೂ ನಾವೇ ಪುಂಡರೆಂದು ಮೆರೆಯುವ ಏ ಬಂಡರ ರಕ್ತ ಕುಡಿಯುತ್ತೇನೆ.
ರಕ್ತ ಅದು ನನ್ನ ರಕ್ತ.
ಯಾವತ್ತು ಮೊದಲು ನೀನ್ಯಾರು, ಎಲ್ಲಿಂದ ಬಂದಿ, ನೀನು ಯಾರ ಮಗ ಅಂತ ಯೋಚನೆ ಮಾಡಿ ರಕ್ತ ಕುಡಿಯಲ್ಲವ? ಹಾಗೆ ಸುಮ್ಮನೆ ಸೇಡು ಸೇಡು ಅಂತ ನಮ್ಮ ಮೇಲೆ ಕಿಡಿ ಕಾರಿದರೆ ಅದೇ ಕಿಡಿ ನಿನ್ನ ಬಾಳಿಗೆ ಬೆಂಕಿಯಾಗಿ ದಗದಗಿಸಿತು ಎತ್ತರ.
ಏ, ಅದನ್ನೆಲ್ಲ ತಿಳಿದುಕೊಂಡು ನಿಮ್ಮ ಸೋಲನ್ನು ಅಡಗಿಸಲು ಈ ಕೊಡ್ಲಿ ಎತ್ತಿರುವೆ ಪರಶುರಾಮನಾಗಿ. ಒಟ್ಟು ಸಾವಿನ ಮಧ್ಯದಲ್ಲಿ ಬರೀ ನೋವನ್ನೇ ಅನುಭವಿಸಿರುವ ಈ ಹುಲಿಗೆ ಎಲ್ಲದ ನೆಪದಲ್ಲಿ ಕೆರಳಿಸಬೇಡ ನನ್ನ ಆಕ್ರೋಶವನ್ನು. ಇಡೀ ಜಗತ್ತಿನ ಜೊಟ್ಟನ್ನೇ ಗಟ್ಟಿಯಾಗಿಡಿದಿರುವ ನಿಮ್ಮಂತ ಜಟ ಸೂರನನ್ನು ಸೇಳಿ ಹಾಕಿ ಮತ್ತೆ ರಾಮರಾಜ ಸ್ಥಾಪಿಸುತ್ತಾನೆ.
ರಾಮರಾಜ ಎಲ್ಲಾ ಸಿರಿ ಸಂಪತ್ತನ್ನು ಕಳೆದುಕೊಂಡು ನಿನಗೆ ಈ ಗರ್ವ ತುಂಬಿಕೊಂಡಿದೆ ಅಂದರೆ ನಿನ್ನ ಸರ್ವಾಂಗ ಶಕ್ತಿಯ ನನ್ನ ಕೈಯಲ್ಲಿ ನನ್ನ ಕೈಯಲ್ಲಿದೆ. ಮುಕ್ತ ಮನಸ್ಸಿನಿಂದ ಮುಂದೊಂದು ದಿನ ಆದರೂ ಈ ಹೂವಿನ ಪ ದುಂಬಿಯಾಗಿ ಹೂವಿನ ಪರಿಮಳ ಹೀರದ ಬಿಡಲಾರೆ. ಸತ್ಯ ಸತ್ಯ, ಇದು ನನ್ನ ಚಾಲೆಂಜ್. ನಾ ಇನ್ನು ಬರುತ್ತೇನೆ.
ಲೇ ವಿಕ್ರಮ, ಕಾವೇರಿ ವಾಟರ್ ನನ್ನ ಹುಡುಗಿ ಮ್ಯಾಟರ್, ಮಾತಾಡಿದ್ರು ಅದೇನೆ, ಮುಟ್ಟಿದ್ರು ಅದೇನೆ. ದೊಂಬೆಯಾಗಿ ಆರುವ ಮುನ್ನವೇ ನಿಮ್ಮ ರೆಕ್ಕೆ ಪಕ್ಕ ಕೇಳುವೆ ಹುಷಾರ್. ಹಾ ಕಾವೇರಿ, ನನ್ನನ್ನು ತಡೆದು ತಪ್ಪು ಮಾಡಿಬಿಟ್ಟೆ. ಇಷ್ಟೊತ್ತಿಗೆ ಒಣನ ಹದ್ದು ಕಾಗಿಗೆ ಹರಿದು ಹಾಕಿ ಬಿಡುತ್ತಿದ್ದೆ.
ಆ ಕಾಲ ಕೂಡ ಹತ್ರ ಬರ್ತಾ ಇದೆ. ಮೊದಲು ನೀವು ಸಮಾಧಾನದಿಂದಿರಿ.
ಗಿರಿಕಂದರಗಳ ಮಧ್ಯದಲ್ಲಿ ಮಿಗ ಮಿಗಿಲಾಗಿ ಶೋಭಿಸುವ ಹೂ ನನ್ನ ಬಳಿ ಇರುವಾಗ ನನಗೆಲ್ಲ ವಿಶ್ರಾಂತಿ. ಬಾರೇ ಕೋಗಿಲಂತೆ ಹಾಡುತ್ತಾ.
ಸುಂದರಿಯೇ ಸುಂದರಿಯೇ ಸುಂದರಿಯೇ.